ವೈಯಕ್ತಿಕವಾದಂತಹ ಕರ್ತವ್ಯಗಳು ಅಂದ್ರೆ ಏನರ್ಥ? ಈ ವೈಯಕ್ತಿಕವಾದಂತಹ ಕರ್ತವ್ಯ ಅಂತಂದ್ರೆ ಏನು? ಚೆನ್ನಾಗಿ ವಿದ್ಯಾಭ್ಯಾಸವನ್ನು ಮಾಡುವುದು, ಅದರ ಜೊತೆಗೆ ಒಳ್ಳೆ ಸಂಸ್ಕಾರವನ್ನು ಬೆಳೆಸ್ಕೊಳ್ಳುವುದು, ಒಳ್ಳೆ ಗುಣಗಳನ್ನು ಬೆಳೆಸ್ಕೊಳ್ಳುವುದು, ವಿಶೇಷವಾದಂತಹ ವಿದ್ಯಾಭ್ಯಾಸ, ಚೆನ್ನಾಗಿ ಜ್ಞಾನವನ್ನು ಸಂಪಾದನೆ ಮಾಡಿ ಪುನಃ ನಮ್ಮಿಂದ ಒಳ್ಳೆಯದು, ಪ್ರಪಂಚಕ್ಕೆ ಒಳ್ಳೆಯದು ನಡೆಯುವಂತೆ, ಒಳ್ಳೆಯ ಸ್ಥಿತಿಗೆ ಬರುವಂತೆ ಪ್ರಯತ್ನವನ್ನು ಮಾಡುವುದು. ಅಂದ್ರೆ ಒಳ್ಳೆ ವಿದ್ಯಾಭ್ಯಾಸವನ್ನು ಮಾಡಿ ಅದರಿಂದ ಒಳ್ಳೆಯ ಸಂಸ್ಕಾರವನ್ನು ಸಹ ಪಡ್ಕೊಂಡು ಒಳ್ಳೆ ಗುಣಗಳನ್ನು ಅಳವಡಿಸ್ಕೊಂಡ್ರೆ ಅದರಿಂದ ನಮಗೆ ಒಳ್ಳೇದಾಗೋದು. ಇದಕ್ಕೆ ವಿರುದ್ಧವಾಗಿ ನಾವೇನಾದರೂ ಮಾಡಿದ್ರೆ ಅದರಿಂದ ನಮಗೆ ತೊಂದರೆ ಆಗುತ್ತೆ. ಅದರಿಂದಲೇ ಗೀತೆಯಲ್ಲಿ ಭಗವಂತ ಒಂದು ಮಾತು ಹೇಳ್ತಾನೆ, ಉದ್ಧರೇದ ಆತ್ಮನಾತ್ಮಾನಂ ನಾತ್ಮಾನಂ ಅವಸಾದಯೇತ್ ಆತ್ಮೈವ ಹ್ಯಾತ್ಮನೋ ಬಂಧು ಆತ್ಮೈವ ರಿಪುರಾತ್ಮನಃ. ನೀನು ಯಾವಾಗಲೂ ಆತ್ಮೋದ್ಧಾರಕ್ಕೆ ಬೇಕಾದ ಕೆಲಸಗಳನ್ನು ಮಾಡಬೇಕೇ ಹೊರತು ಆತ್ಮ ಹಾನಿ ಆಗುವಂತಹ ಕೆಲಸಗಳನ್ನು ಮಾಡಬೇಡ. ನಿನಗೆ ಒಳ್ಳೇದಾಗುವಂತಹ ಕೆಲಸಗಳನ್ನು ನೀನು ಮಾಡಬೇಕೇ ಹೊರತು ನಿನಗೆ ಹಾನಿ ಆಗುವಂತಹ ಕೆಲಸಗಳನ್ನು ನೀನು ಮಾಡಬೇಡ ಅಂತ ಭಗವಂತ ಅರ್ಜುನನಿಗೆ ಹೇಳ್ತಾನೆ. ಅಲ್ಲೂ ಒಂದು ಮಾತು ಹೇಳ್ತಾನೆ, ಆತ್ಮೈವ ಹ್ಯಾತ್ಮನೋ ಬಂಧು ಆತ್ಮೈವ ರಿಪುರಾತ್ಮ. ನಿನ್ನ ಆತ್ಮವೇ ನಿನಗೆ ಬಂಧು, ನಿನ್ನ ಆತ್ಮವೇ ನಿನಗೆ ಶತ್ರು ಅಂತ ಹೇಳ್ತಾನೆ. ಅದು ಹೇಗೆ ಒಂದೇ ಇದು ಬಂಧು ಶತ್ರು ಎರಡು ಹೆಂಗಾಗ್ಲಿಕ್ಕೆ ಸಾಧ್ಯ ಅಂತಂದ್ರೆ, ಬಂಧು ಅಥವಾ ಸ್ನೇಹಿತ ಅಂತಂದ್ರೆ ಯಾರು? ನಿಜವಾಗ್ಲೂ ಒಬ್ಬ ಬಂಧು, ನಿಜವಾಗ್ಲೂ ಒಬ್ಬ ಸ್ನೇಹಿತ ಅಂತಂದ್ರೆ ಯಾರು? ಯಾರು ನಮಗೆ ಒಳ್ಳೇದಾಗುವಂತಹ ಕೆಲಸಗಳನ್ನು ಮಾಡ್ತಾನೋ ಅವನನ್ನು ನಾವು ಬಂಧು ಸ್ನೇಹಿತ ಅಂತ ಹೇಳ್ತೀವಿ. ನಮಗೆ ತೊಂದರೆ ಮಾಡುವಂಥವರನ್ನು ಹೇಳುವುದಿಲ್ಲ. ಯಾರು ಸದಾಕಾಲ ನಮ್ಮ ಒಳ್ಳೇದನ್ನು ಬಯಸ್ತಾರೋ ಅವರನ್ನು ಬಂಧುಗಳು, ಹಿತೈಷಿಗಳು ಅಂತ ನಾವು ಹೇಳ್ತೀವಿ. ಶತ್ರು ಅಂದ್ರೆ ಯಾರು? ಯಾರು ನಮಗೆ ತೊಂದರೆ ಉಂಟಾಗುವಂತಹ ಕೆಲಸಗಳನ್ನು ಮಾಡ್ತಾರೋ ಅವರನ್ನು ನಾವು ಶತ್ರುಗಳು ಅಂತ ಹೇಳ್ತೀವಿ. ಬೇರೆ ಒಬ್ಬ ವ್ಯಕ್ತಿ ನಮಗೆ ತೊಂದರೆ ಉಂಟಾಗುವಂತಹ ಕೆಲಸಗಳನ್ನು ಮಾಡಿ ನಮಗೆ ಶತ್ರು ಆಗ್ತಾ ಇದ್ದಾನೆ. ಬೇರೆ ಒಬ್ಬ ವ್ಯಕ್ತಿ ನಮಗೆ ಹಿತವನ್ನುಂಟು ಮಾಡುವಂತಹ ಕೆಲಸಗಳನ್ನು ಮಾಡಿ ನಮಗೆ ಬಂಧು ಅಥವಾ ಸ್ನೇಹಿತ, ಹಿತೈಷಿ ಆಗ್ತಾ ಇದ್ದಾನೆ. ಅದೇ ನಾವೇ ನಮಗೆ ತೊಂದರೆಯನ್ನು ಉಂಟಾಗುವಂತಹ ಕೆಲಸಗಳನ್ನು ಮಾಡಿದರೆ ಆಗ ನಮಗೆ ನಾವೇ ಶತ್ರುಗಳಾಗ್ತೀವಿ. ನಾವೇ ನಮಗೆ ಒಳ್ಳೇದಾಗುವಂತಹ ಕೆಲಸಗಳನ್ನು ಮಾಡಿಕೊಂಡ್ರೆ ನಮಗೆ ನಾವೇ ಹಿತೈಷಿಗಳಾಗ್ತೀವಿ. ಭಗವಂತನ ಅಭಿಪ್ರಾಯ ಅದು. ಅಲ್ಲಿಗೇನಾಯ್ತು ಅಂತಂದ್ರೆ, ನಿನಗೆ ನೀನು ಯಾವಾಗಲೂ ಬಂಧುವಾಗಿರು, ನಿನಗೆ ನೀನು ಯಾವತ್ತೂ ಶತ್ರುವಾಗಬೇಡ ಅಂತ ಭಗವಂತ ಹೇಳ್ತಿದ್ದಾನೆ. ಅಂದ್ರೆ ಅದು ಹೇಗೆ ಅಂತ ಕೇಳಿದ್ರೆ ಹೀಗೆ, ಒಳ್ಳೆ ಕೆಲಸಗಳನ್ನು ನೀನು ಮಾಡಿಕೊಂಡ್ರೆ ನಿನಗೆ ನೀನೇ ಬಂಧು, ಕೆಟ್ಟ ಕೆಲಸಗಳನ್ನು ನೀನು ಮಾಡಿದ್ರೆ ನಿನಗೆ ನೀನೇ ಶತ್ರು. ಯಾಕಂದ್ರೆ ಒಳ್ಳೆ ಕೆಲಸಗಳನ್ನು ನೀನು ಮಾಡಿದ್ರೆ ಅದರ ಫಲ ನಿನಗೆ ಬರುತ್ತೆ, ಕೆಟ್ಟ ಕೆಲಸಗಳನ್ನು ಮಾಡಿದ್ರೆ ಅದರ ಫಲವನ್ನು ನೀನೇ ಅನುಭವಿಸಬೇಕಾಗಿ ಬರುತ್ತೆ. ಆದ್ರಿಂದ ನಿನಗೆ ನೀನು ಯಾವಾಗಲೂ ಶತ್ರುವಾಗಬೇಡ, ಯಾವತ್ತೂ ಶತ್ರುವಾಗಬೇಡ, ಮಿತ್ರನಾಗಿ ಇರು ನಿನಗೆ ನೀನು ಅಂತ ಭಗವಂತ ಹೇಳ್ತಾನೆ. ಅಲ್ಲಿಗೆ ನಮಗೆ ಒಳ್ಳೇದಾಗ್ಲಿಕ್ಕೆ, ವೈಯಕ್ತಿಕವಾಗಿ ನಮಗೆ ಒಳ್ಳೇದಾಗ್ಲಿಕ್ಕೆ ಏನನ್ನು ನಾವು ಮಾಡಬೇಕಾಗಿದೆಯೋ ಅದೇ ವೈಯಕ್ತಿಕವಾದಂತಹ ಕರ್ತವ್ಯಗಳು. ಅಂದ್ರೆ ಒಳ್ಳೆ ರೀತಿಯಾಗಿ ವಿದ್ಯಾಭ್ಯಾಸವನ್ನು ಮಾಡುವುದು, ಒಳ್ಳೆಯ ಸಂಸ್ಕಾರಗಳನ್ನು ಬೆಳೆಸ್ಕೊಳ್ಳುವುದು, ಯಾವುದೇ ವಿಧವಾದ ಕೆಟ್ಟ ಅಭ್ಯಾಸಗಳನ್ನು ಮಾಡಿಕೊಳ್ಳದೆ ಒಳ್ಳೆ ರೀತಿಯಾಗಿ ಇರುವುದು ಇತ್ಯಾದಿಗಳೆಲ್ಲ ಏನೇನಿದೆಯೋ ಅದೆಲ್ಲ ನಮ್ಮ ವೈಯಕ್ತಿಕವಾದಂತಹ ಅಭಿವೃದ್ಧಿಗೆ ಬೇಕಾಗಿರುವಂತಹ ಕೆಲಸಗಳು. ಹಾಗಾಗಿ ಈ ರೀತಿಯಾಗಿ ಮೂರು ಕೆಲಸಗಳನ್ನ ಪ್ರತಿಯೊಬ್ಬರೂ ಖಂಡಿತವಾಗಿಯೂ ಮಾಡಬೇಕು. ಮತ್ತೆ ಇಲ್ಲಿ ಇನ್ನೊಂದು ವಿಚಾರ ಏನು ಅಂತಂದ್ರೆ, ಅಲ್ಲಿಗೆ ಈ ಮೂರು ಕೆಲಸಗಳಾಯ್ತು, ಆದ್ರೆ ಪುನಃ ಇನ್ನೊಂದು ವಿಷಯನೂ ಇದೆ. ಈ ಮೂರು ಕೆಲಸಗಳಲ್ಲೂ ಒಂದೊಂದು ಮತ್ತೆ ಎರಡೆರಡು ತರ ಇದೆ, ಎಲ್ಲವೂ ಎರಡೆರಡು ತರ ಇದೆ. ಅದರೊಳಗೆ ಒಂದು ಲೌಕಿಕ, ಇನ್ನೊಂದು ಧಾರ್ಮಿಕ. ಇದನ್ನು ಪ್ರತಿಯೊಬ್ಬರು ಸಹ ಚೆನ್ನಾಗಿ ತಿಳ್ಕೊಳ್ಬೇಕು. ಅಂದ್ರೆ ಏನರ್ಥ, ಈಗ ಮೊದಲನೇ ಕೆಲಸ ಏನು, ಕೌಟುಂಬಿಕವಾಗಿ ಒಂದು ಪರಿವಾರದ ಕೆಲಸಗಳು. ಅಂದ್ರೆ ಪರಿವಾರದ ಒಬ್ಬ ವ್ಯಕ್ತಿಯಾಗಿ ನಾವೇನೇನ್ ಕೆಲಸಗಳನ್ನು ಮಾಡಬೇಕಾಗಿದೆಯೋ, ಪರಿವಾರದ ಒಬ್ಬ ವ್ಯಕ್ತಿಯಾಗಿ ನಮ್ಮ ಕೆಲಸಗಳನ್ನ ಏನ್ ಮಾಡ್ಲಿಕ್ಕಿರುತ್ತೋ ಅದನ್ನೆಲ್ಲ ಮಾಡುವುದು, ಅದು ಲೌಕಿಕವಾಗಿಯೂ ಮಾಡಬೇಕು, ಧಾರ್ಮಿಕವಾಗಿಯೂ ಮಾಡಬೇಕು. ಅಂದ್ರೆ ನಮಗೊಂದು ಪರಿವಾರ, ಆ ಪರಿವಾರದಲ್ಲಿ ಹಿಂದಲೂ ಸಹ ಒಂದಿಷ್ಟು ಧಾರ್ಮಿಕವಾದ ಆಚರಣೆಗಳನ್ನ ಆ ಪರಿವಾರದ ಒಂದು ಹಿತಕ್ಕಾಗಿ ಹಿಂದಿನವರು ಮಾಡ್ಕೊಂಡು ಬಂದಿದ್ದಾರೆ. ಸುಮ್ಮನೆ ಅವ್ರಿಗೇನ್ ಕೆಲಸ ಇರ್ಲಿಲ್ಲ ಅಥವಾ ಏನೋ ದುಡ್ಡು ಜಾಸ್ತಿ ಆಗಿತ್ತು, ಅದರಿಂದ ಏನೋ ಒಂದಿಷ್ಟು ಮಾಡ್ಲಿಕ್ಕೆ, ಆಡಂಬರ ಮಾಡ್ಲಿಕ್ಕೆ ಹಂಗೆ ಮಾಡಿದ್ದಾರೆ ಅಂತಿಲ್ಲ. ಅವರೆಲ್ಲ ಚೆನ್ನಾಗಿ ಚಿಂತನೆ ಮಾಡಿ ಈ ರೀತಿಯಾಗಿ ಮಾಡುವುದು ಒಳ್ಳೆಯದು, ನಮಗೂ ನಮ್ಮ ಮುಂದಿನ ಪೀಳಿಗೆಗೂ ನಮ್ಮ ಮುಂದೆ ಬರುವಂತಹ ಪೀಳಿಗೆಗಳಿಗೂ ಒಳ್ಳೆಯದು ಅನ್ನುವಂತಹ ಯೋಚನೆಯಲ್ಲಿ ಅವರದನ್ನು ಮಾಡ್ಕೊಂಡು ಬಂದಿದ್ದಾರೆ. ಇವತ್ತಿನ ದಿವಸ ಅವರು ಏನು ಒಳ್ಳೆಯ ಆಚರಣೆಗಳನ್ನು ಮಾಡಿದ್ದಾರೋ ಅದರ ಫಲ ಅವರಿಗೂ ಮತ್ತು ನಿಮಗೂ ಬರ್ತಾ ಇರುವುದರಿಂದ, ಇವತ್ತಿಗೆಲ್ಲವೂ ಚೆನ್ನಾಗಿರುವುದರಿಂದ ನಿಮ್ಗೆ ಗೊತ್ತಾಗ್ತಿಲ್ಲ. ತುಂಬಾ ಜನ ಏನ್ ಮಾಡ್ತಾರೆ, ನಮ್ಮ ಅಜ್ಜ ಆದ್ರೆ ಮಾಡ್ತಿದ್ರಿ, ನಾವ್ ಯಾಕ್ರಿ ಮಾಡ್ಬೇಕು, ಅವರಾದ್ರೆ ಇದನ್ನೆಲ್ಲ ಮಾಡ್ತಾ ಇದ್ರು, ನಮ್ಗೆ ಇದೆಲ್ಲ ಮಾಡಕ್ಕಾಗುವುದಿಲ್ಲ, ಯಾಕೆ ಮಾಡ್ಬೇಕು ಅಂತ ಹೇಳ್ತಾರೆ. ಯಾಕೆ ಮಾಡ್ಬೇಕು ಅಂದ್ರೆ ಇವತ್ತು ಚೆನ್ನಾಗಿದ್ದೀರಾ, ಆದ್ರಿಂದ ಯಾಕೆ ಮಾಡ್ಬೇಕು ಅನ್ನೋದು ಗೊತ್ತಾಗ್ತಿಲ್ಲ. ಈಗ ಒಬ್ಬ ವ್ಯಕ್ತಿ ಒಂದು ವರ್ಷ ಚೆನ್ನಾಗಿ ದುಡಿದಿದ್ದಾನೆ, ಕೆಲಸ ಮಾಡಿದ್ದಾನೆ, ಕಷ್ಟಪಟ್ಟು ಕೆಲಸ ಮಾಡಿದ್ದಾನೆ, ಕೈ ತುಂಬಾ ಹಣ ಸಂಪಾದನೆ ಮಾಡಿದ್ದಾನೆ. ಎರಡನೇ ವರ್ಷ ಕೆಲಸಕ್ಕೆ ಹೋಗದೆ ಇರೋ ಮಾತ್ರಕ್ಕೆ ಅವನಿಗೇನು ಕಡಿಮೆ ಆಗುವುದಿಲ್ಲ. ಯಾಕಂದ್ರೆ ಮೊದಲನೇ ವರ್ಷದಲ್ಲಿ ಸಂಪಾದನೆ ಮಾಡಿದಷ್ಟು ಕೈಯಲ್ಲಿದೆ, ಅದರಿಂದ ಎರಡನೇ ವರ್ಷ ಅವನು ಚೆನ್ನಾಗೇ ಇರ್ತಾನೆ, ಏನ್ ತೊಂದರೆ ಇಲ್ಲ. ಆದ್ರೆ ಸಮಸ್ಯೆ ಯಾವಾಗ ಶುರುವಾಗುತ್ತೆ, ಈ ಹಣ ಸಂಪಾದನೆ ಮಾಡಿದಷ್ಟು ಖಾಲಿ ಆದ್ಮೇಲೆ ಮತ್ತೆ ಸಮಸ್ಯೆ ಶುರುವಾಗುತ್ತೆ. ಆವಾಗ ಅವನಿಗೆ ಏನ್ ಮಾಡುವುದು, ಪುನಃ ಎಲ್ಲಿಗೆ ಹೋಗುವುದು ಅಂತ ಯೋಚನೆ ಮಾಡ್ಬೇಕಾಗುತ್ತೆ. ಅದಕ್ಕೋಸ್ಕರ ಏನ್ ಮಾಡ್ಬೇಕು, ಮೊದಲನೇ ವರ್ಷ ಏನ್ ಸಂಪಾದನೆ ಮಾಡಿದಾನೋ ಅದನ್ನು ಎರಡನೇ ವರ್ಷ ಅನುಭವಿಸಬೇಕು, ಮತ್ತೆ ಅದರ ಜೊತೆಗೆ ಕೆಲಸವನ್ನು ಮಾಡ್ಬೇಕು. ಇನ್ನು ಸಂಪಾದನೆ ನಿಲ್ಲಿಸಬಾರದು, ಎರಡೂ ಸಹ ನಡೀತಾ ಇರ್ಬೇಕು. ಒಂದು ಕಡೆ ಮಾಡಿದ್ದನ್ನು ಅನುಭವಿಸ್ತಾನೂ ಇರ್ಬೇಕು, ಇನ್ನೊಂದು ಕಡೆ ಪುನಃ ಸಂಪಾದನೆ ಮಾಡ್ತಾ ಇರ್ಬೇಕು. ಆವಾಗ ಯಾವತ್ತೂ ಸಹ ಈಗೇನ್ ಮಾಡುವುದು ಅನ್ನೋ ಪ್ರಶ್ನೆಗೆ ಅವಕಾಶ ಬರಲ್ಲ. ಆದ್ರಿಂದ ಈ ಕೌಟುಂಬಿಕವಾಗಿ ಮಾಡುವಂತಹ ಈ ಬೇರೆ ಲೌಕಿಕವಾದ ಕೆಲಸಗಳ ಜೊತೆಗೆ ಧಾರ್ಮಿಕವಾದ ಆಚರಣೆಗಳು ಅಂತ ಏನು ಬಂದಿವೆಯೋ, ಆ ಕುಟುಂಬದಲ್ಲಿ ಒಂದು ಪೂಜೆ ಇರಬಹುದು, ಒಂದು ಆರಾಧನೆ ಇರಬಹುದು, ಆಯಾ ಹಬ್ಬಗಳ ಆಚರಣೆ ಇರಬಹುದು, ಪ್ರತಿ ದಿವಸ ಮಾಡುವಂತಹ ಪೂಜೆಗಳು, ಪಾರಾಯಣಗಳು, ಸತ್ಸಂಗಗಳು ಇತ್ಯಾದಿಗಳೆಲ್ಲ ಏನೇನಿದೆಯೋ ಆ ಧಾರ್ಮಿಕ ಪರಂಪರೆಯನ್ನ ನಾವು ವಿಶೇಷವಾಗಿ ಆಚರಣೆ ಮಾಡಿ ನಮ್ಮ ಮಕ್ಕಳಿಗೂ ಸಹ ಇದನ್ನು ಹೇಳ್ಕೊಡಬೇಕು. ಅದರಿಂದ ಹಿಂದಿನವರು ತುಂಬಾ ಶ್ರದ್ಧೆಯಾಗಿ ಅದನ್ನು ಮಾಡ್ಕೊಂಡು ಬಂದ್ರಾದ್ರಿಂದ ಅದರ ಫಲವಾಗಿ ಇವತ್ತು ಚೆನ್ನಾಗಿದ್ದೀರಿ, ಇವತ್ತಿಗೆ ಚೆನ್ನಾಗಿದ್ದೀರಿ. ಆದ್ರೆ ಇದನ್ನು ನೀವು ಮುಂದುವರಿಸ್ಕೊಂಡು ಹೋದ್ರೆ ಮಾತ್ರ ಮುಂದೆ ನೀವು ಚೆನ್ನಾಗಿರ್ಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲ ಅಂತಂದ್ರೆ ಮುಂದೆ ಪುನಃ ಅಂದ್ರೆ ಅವ್ರು ಮಾಡಿದಂತಹ ಆ ಫಲ ಯಾವತ್ತು ಮುಗಿಯುತ್ತೋ ಪುನಃ ಮುಂದೆ ನೀವು ಕಷ್ಟವನ್ನು ಅನುಭವಿಸಬೇಕಾಗಿ ಬರುತ್ತೆ. ಆದ್ರಿಂದ ಈ ಧಾರ್ಮಿಕವಾದಂತಹ ಆಚರಣೆಗಳನ್ನು ಸಹ ಪ್ರತಿಯೊಬ್ಬರು ಪ್ರತಿಯೊಂದು ಮನೆಯಲ್ಲೂ ವಿಶೇಷವಾಗಿ ಮಾಡಬೇಕು. ಈಗ ಹೊಸದಾಗಿ ಏನೇನೋ ಶುರು ಮಾಡುವ ಅವಶ್ಯಕತೆ ಇಲ್ಲ, ಕನಿಷ್ಠ ಪಕ್ಷ ಬಂದಿದ್ದನ್ನಾದ್ರೂ ಬಿಡಬಾರದು. ಹೊಸದಾಗೂ ಬೇಕಾದ್ರೆ ಮಾಡ್ಬೋದು, ಬೇಡ ಅಂತ ಯಾರು ಹೇಳಲ್ಲ. ಧರ್ಮಾಚರಣೆ ಎಷ್ಟು ಮಾಡಿದ್ರೆ ಅಷ್ಟು ಒಳ್ಳೆಯದು. ಆದ್ರೆ ಹಿಂದಿಂದ ಬಂದಿದ್ದನ್ನಾದ್ರೂ ಯಾರು ಸಹ ಬಿಡಬಾರದು. ಇದನ್ನು ಪ್ರತಿಯೊಬ್ಬರು ಸಹ ಚೆನ್ನಾಗಿ ತಿಳ್ಕೊಳ್ಳಬೇಕು. ಹಾಗಾಗಿ ಈ ಧಾರ್ಮಿಕ ಒಂದು ವೇಳೆ ಏನ್ ಮಾಡಬೇಕು ಅಥವಾ ಹಿಂದೆ ಏನ್ ನಡೀತಾ ಇತ್ತು ಅದೆಲ್ಲ ಬಿಟ್ಟೋಯ್ತು, ಏನ್ ಮಾಡ್ಬೇಕು, ಏನ್ ಮಾಡಿದ್ರೆ ಒಳ್ಳೆಯದು ಅನ್ನೋ ತಿಳುವಳಿಕೆ ಇಲ್ಲ ಅಂದ್ರೆ ಕೇಳಬೇಕು. ಸರಿಯಾದಂತಹ ವ್ಯಕ್ತಿ ಗುರುಗಳಿಂದಲೋ ಹಿರಿಯರಿಂದಲೋ ಅದನ್ನು ಕೇಳಿ ತಿಳ್ಕೊಳ್ಳಬೇಕು. ಅದರಿಂದ ಈ ರೀತಿಯಾಗಿ ಅದನ್ನು ಪ್ರತಿಯೊಬ್ಬರು ಸಹ ಚೆನ್ನಾಗಿ ಮಾಡಲೇಬೇಕು. ಮತ್ತೆ ಇನ್ನೊಂದು ಸಾಮಾಜಿಕವಾದಂತಹ ಕೆಲಸಗಳು ಅಂತ ಹೇಳಿದ್ದೀವಿ. ಒಂದು ಒಳ್ಳೆ ಸಂಸ್ಕಾರಯುತವಾದಂತಹ ಸಮಾಜವನ್ನು ನಿರ್ಮಾಣ ಮಾಡುವುದು ಮತ್ತು ಒಳ್ಳೆ ಧಾರ್ಮಿಕವಾದಂತಹ ಸಮಾಜವನ್ನು ನಿರ್ಮಾಣ ಮಾಡುವುದು. ಅಂದ್ರೆ ಏನರ್ಥ? ನಮ್ಮ ಮನೆಯಲ್ಲಿ ನಾವು ಧರ್ಮಾಚರಣೆ ಮಾಡಿಕೊಂಡ್ರೆ ಅದು ಕೌಟುಂಬಿಕವಾದಂತಹ ಧರ್ಮಾಚರಣೆ. ಇನ್ನೊಬ್ಬರ ಮನೆಯಲ್ಲೂ ನಾವು ಧಾರ್ಮಿಕವಾದ ಆಚರಣೆಯನ್ನು ಮಾಡಿಸಿದ್ರೆ ಅದೇ ಸಾಮಾಜಿಕವಾದಂತಹ ಧಾರ್ಮಿಕ ಆಚರಣೆ ಅಂತ ಅರ್ಥ. ನಮ್ಮ ಮನೆಯಲ್ಲಿ ಅಂದ್ರೆ ಮೊದಲನೇ ಕೆಲಸದಲ್ಲಿ ಧಾರ್ಮಿಕ ಅಂತಂದ್ರೆ ನಮ್ಮ ಮನೆಯಲ್ಲಿ ನಾವು ಮಾಡ್ಕೊಳ್ಳೋದು. ಎರಡನೇ ಕೆಲಸದಲ್ಲಿ ಅಂದ್ರೆ ಸಾಮಾಜಿಕವಾದಂತಹ ಕಾರ್ಯದಲ್ಲಿ ಧಾರ್ಮಿಕ ಅನ್ನೋ ವಿಭಾಗ ಏನಿದೆಯೋ ಆ ಕರ್ತವ್ಯವನ್ನು ಮಾಡುವುದು ಅಂತಂದ್ರೆ ನಮ್ಮ ಮನೆಯಲ್ಲಿ ಇನ್ನೊಂದು 10 ಮನೆಗಳು 100 ಮನೆಗಳಲ್ಲಿ ನಾವು ಅವ್ರಿಗೂ ಸಹ ಆ ಪ್ರೇರಣೆಯನ್ನು ಕೊಡ್ಲಿಕ್ಕೆ ಬೇಕಾದಂತಹ ಒಂದು ವ್ಯವಸ್ಥೆಯನ್ನು ಮಾಡುವುದು, ಅದಕ್ಕೆ ಬೇಕಾದಂತಹ ಒಂದು ಪರಿಶ್ರಮವನ್ನು ಮಾಡುವುದು. ಇದು ಸಹ ತುಂಬಾ ಅವಶ್ಯಕ. ನಾವು ಧರ್ಮಾಚರಣೆ ಮಾಡಿ ಇನ್ನೊಬ್ಬರಿಗೂ ಸಹ ಆ ಮಾರ್ಗವನ್ನು ತೋರಿಸಬೇಕು. ಅವರವರು ಆಚರಣೆ ಮಾಡ್ಕೊಂಡು ಬಂದಿದ್ದನ್ನ ಚೆನ್ನಾಗಿ ಮಾಡ್ಕೊಂಡು ಹೋಗುವಂತಹ ಒಂದು ಪ್ರೇರಣೆಯನ್ನು ಅವ್ರಿಗೆ ಕೊಡಬೇಕು. ಅದಕ್ಕೆ ಬೇಕಾದಂತಹ ಮಾರ್ಗದರ್ಶನವೋ ಅಥವಾ ಸಹಾಯವೋ ಏನು ನಮ್ಮಿಂದ ಸಾಧ್ಯ ಆಗುತ್ತೋ ಅದನ್ನು ನಾವು ಅವರಿಗೆ ಮಾಡುವುದು. ಆದ್ರಿಂದ ಇದು ಎರಡನೇ ಕೆಲಸ. ಇನ್ನು ಮೂರನೇದು ವೈಯಕ್ತಿಕ ಅಂತ ಹೇಳಿದೀವಿ. ಚೆನ್ನಾಗಿ ವಿದ್ಯಾಭ್ಯಾಸ ಮಾಡುವುದು, ಒಳ್ಳೆ ಕೆಲಸವನ್ನು ಪಡೆಯುವುದು, ಚೆನ್ನಾಗಿ ಸಂಪಾದನೆ ಮಾಡುವುದು, ಮನೆ ಕಟ್ಟಿಕೊಳ್ಳುವುದು ಇತ್ಯಾದಿಗಳೆಲ್ಲವೂ ಸಹ ಏನಿದೆಯೋ ಅದೆಲ್ಲ ಲೌಕಿಕ. ಅದರ ಜೊತೆಗೆ ಧಾರ್ಮಿಕ. ನಮ್ಮ ವೈಯಕ್ತಿಕವಾದಂತಹ ಈಗ ಕುಟುಂಬದಲ್ಲಿ ಮಾಡುವಂತಹ ಪೂಜೆಗಳು, ಆಚರಣೆಗಳು ಇತ್ಯಾದಿಗಳು ಅದೊಂದು ಕುಟುಂಬದ ಒಂದು ಶ್ರೇಯಸ್ಸು. ಅದರೊಳಗೂ ಪುನಃ ನಮ್ಮ ವೈಯಕ್ತಿಕವಾದಂತಹ ಆತ್ಮೋದ್ಧಾರಕ್ಕಾಗಿ ಏನಾದರೂ ಅನುಷ್ಠಾನ ಪ್ರತಿ ದಿವಸ ಸ್ವಲ್ಪ ಸಮಯವನ್ನಾದರೂ ಖಂಡಿತವಾಗಿಯೂ ಆ ಭಗವದ್ ಆರಾಧನೆಗೋಸ್ಕರ, ಸತ್ಸಂಗಕ್ಕೋಸ್ಕರ ಉತ್ತಮವಾದಂತಹ ಗ್ರಂಥಗಳನ್ನು, ನಮ್ಮ ಧಾರ್ಮಿಕ ಗ್ರಂಥಗಳನ್ನು ಪಠಣ ಮಾಡಿ ಒಳ್ಳೆ ಒಳ್ಳೆ ಧಾರ್ಮಿಕ ಸಂಸ್ಕಾರವನ್ನ ದೃಢವನ್ನಾಗಿ ಮಾಡಿಕೊಳ್ಳೋದಕ್ಕೋಸ್ಕರ ಪ್ರಯತ್ನವನ್ನು, ಕೆಲಸಗಳನ್ನು ಮಾಡುವುದು. ಇದು ವೈಯಕ್ತಿಕವಾದ ಆತ್ಮೋದ್ಧಾರಕ್ಕೆ ಮಾಡುವಂತಹ ಧಾರ್ಮಿಕ ಕೆಲಸಗಳು. ಲೌಕಿಕವಾದ ಕೆಲಸಗಳು ವಿದ್ಯಾಭ್ಯಾಸ ಇತ್ಯಾದಿಗಳು.
ವೈಯಕ್ತಿಕವಾಗಿ ಧಾರ್ಮಿಕ ಅಂತಂದ್ರೆ ಒಳ್ಳೆ ಗ್ರಂಥಗಳ ಅಧ್ಯಯನವನ್ನು ಮಾಡುವುದು, ನಮ್ಮ ನಮ್ಮ ಗ್ರಂಥಗಳ ಅಧ್ಯಯನಗಳನ್ನು ಮಾಡುವುದು, ವಿಚಾರಗಳನ್ನು ತಿಳ್ಕೊಳ್ಳುವುದು, ಅನುಷ್ಠಾನಾದಿಗಳನ್ನು ಮಾಡುವುದು, ಸಾಧನೆಯನ್ನು ಮಾಡುವುದು, ಒಂದು ಆತ್ಮೋದ್ಧಾರಕ್ಕೆ ಬೇಕಾಗಿರುವಂತಹ ಸಾಧನೆಯನ್ನು ಮಾಡುವುದು. ತುಂಬಾ ಜನ ನಮ್ಮ ಹತ್ರ ಕೇಳ್ತಾರೆ, ಸಾಧನೆ ಮಾಡ್ಬೇಕು, ಸಾಧನೆ ಮಾಡ್ಬೇಕಂದ್ರೆ ಏನ್ ಮಾಡ್ಬೇಕು, ಏನ್ ಸಾಧನೆ, ಸಾಧನೆ ಅಂದ್ರೆ ಏನು ಅಂತ ಕೆಲವರು ಕೇಳ್ತಾರೆ. ಆದ್ರೆ ಪ್ರಾಯ ಸಾಮಾನ್ಯವಾಗಿ ಸಾಧನೆ ಅಂತಂದ್ರೆ ಏನು, ಮೂರು ಕೆಲಸಗಳು: ಜಪ, ಧ್ಯಾನ, ಅಧ್ಯಯನ. ಈ ಮೂರನ್ನು ವಿಶೇಷವಾಗಿ ಮಾಡಬೇಕು. ಅಂದ್ರೆ ವೈಯಕ್ತಿಕವಾಗಿ ಯಾವುದಾದ್ರೂ ಒಂದು ಮಂತ್ರವನ್ನು ಸರಿಯಾಗಿ ಗುರು ಉಪದೇಶ ಮೂಲಕ ಪಡ್ಕೊಂಡು ಅದನ್ನು ಜಪ ಮಾಡುವುದು. ಇದನ್ನು ಮಾಡುವುದರ ಮೂಲಕ ಭಗವದ್ ಅನುಗ್ರಹ ನಮಗೆ ಸಿಗುತ್ತೆ. ಇನ್ನು ಎರಡನೇದು ಧ್ಯಾನ. ಸ್ವಲ್ಪ ಸಮಯವಾದರೂ ಮನಸ್ಸನ್ನು ಒಂದು ಕಡೆಗೆ ಇಟ್ಟು ಧ್ಯಾನವನ್ನು ಮಾಡುವುದು. ಅಂದ್ರೆ ಸಾಮಾನ್ಯವಾಗಿ ಒಬ್ಬ ಮನುಷ್ಯನಿಗೆ ತನ್ನ ಮನಸ್ಸನ್ನು ಒಂದು ಕಡೆ ಇಡ್ಲಿಕ್ಕೆ ತುಂಬಾ ಕಷ್ಟ ಆಗುತ್ತೆ. ಕೆಲವು ಕ್ಷಣಗಳಿಗಿಂತ ಜಾಸ್ತಿ ಒಂದು ಕಡೆ ಮನಸ್ಸನ್ನು ನಿಲ್ಲಿಸ್ಲಿಕ್ಕೆ ಆಗುವುದಿಲ್ಲ. ಸ್ವಾಭಾವಿಕವಾಗಿ ಮನುಷ್ಯನಿಗೆ ತನ್ನ ಬುದ್ಧಿ, ತನ್ನ ಮನಸ್ಸನ್ನ ಒಂದು ಕಡೆ ಕೆಲವು ಕ್ಷಣಗಳ ಕಾಲ ಮಾತ್ರ ಹಿಡಿದಿಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಅದು ಸ್ವತಃನೇ ಒಬ್ಬ ಮನುಷ್ಯನಿಗಿರುತ್ತೆ. ಆದ್ರೆ ಆ ಒಂದು ಕಡೆ ಒಂದಿಷ್ಟು ಕ್ಷಣಗಳ ಕಾಲ ನಮ್ಮ ಮನಸ್ಸನ್ನು ಹಿಡಿದು ಇಡುವಂತಹ ಒಂದು ಸಾಮರ್ಥ್ಯ ಏನಿದೆಯೋ ಅದನ್ನು ಇನ್ನಷ್ಟು ಹೆಚ್ಚಿನ ಸಮಯವಾಗಿ, ಇನ್ನೂ ಹೆಚ್ಚಿನ ಸಮಯ ಅಲ್ಲಿ ನಿಲ್ಲುವಂತೆ ನಮ್ಮ ಮನಸ್ಸನ್ನು ಮಾಡಿಕೊಳ್ಳಿಕ್ಕೆ ಬೇಕಾಗಿರುವಂತಹ ಅಭ್ಯಾಸವೇ ಧ್ಯಾನ ಅಂತಂದ್ರೆ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.